ವಿಮಾನ ನಿಲ್ದಾಣದಲ್ಲಿ ಮಲ್ಲಿಗೆ ಹೂ ಕೊಟ್ಟ ಶಾಕ್, ಮಲ್ಲಿಗೆ ಹೂ ತಂದ ಸಂಕಷ್ಟ, ಲಕ್ಷಕ್ಕಿಂತಲೂ ಹೆಚ್ಚು ದಂಡ ಕಟ್ಟಿದ ನಟಿ. ವಿಮಾನ ನಿಲ್ದಾಣದಲ್ಲಿ ನಡೆದ ಅಪ್ರತೀಕ್ಷಿತ ಘಟನೆ. ಮಲಯಾಳಂ ಚಿತ್ರರಂಗದ ಖ್ಯಾತ ನಟಿ Navya Nair ತಮ್ಮ ಅಭಿಮಾನಿಗಳ ಹೃದಯದಲ್ಲಿ ಸರಳತೆ, ಸೌಂದರ್ಯ ಹಾಗೂ ಮನಮುಟ್ಟುವ ಅಭಿನಯದಿಂದ ಸ್ಥಾನಗಳಿಸಿರುವ ಕಲಾವಿದೆ. ಆದರೆ ಇತ್ತೀಚೆಗೆ ಅವರಿಗೆ ಸಂಭವಿಸಿದ ಘಟನೆ ಮಾತ್ರ ಅಭಿಮಾನಿಗಳಿಗೂ ಸಾಮಾನ್ಯ ಜನರಿಗೂ ದೊಡ್ಡ ಚರ್ಚೆಯ ವಿಷಯವಾಯಿತು. ಅದೇನೆಂದ್ರೆ ಓಣಂ ಸಂಭ್ರಮದ ನಿರೀಕ್ಷೆ. ಆಸ್ಟ್ರೇಲಿಯಾದ ವಿಕ್ಟೋರಿಯಾದಲ್ಲಿ ಈ ಬಾರಿ ನಡೆದ ಓಣಂ ಹಬ್ಬಕ್ಕೆ ಸಾವಿರಾರು ಭಾರತೀಯರು ಸೇರಿದ್ರು. ಸ್ವದೇಶದಿಂದ ದೂರವಿದ್ದರೂ ತಮ್ಮ ಸಂಸ್ಕೃತಿ ಸಂಪ್ರದಾಯವನ್ನು ಆಚರಿಸಲು ಜನ ಸೇರಿದ್ರು. Navya Nair ಕೂಡ ಆ ಸಮಾರಂಭಕ್ಕೆ ವಿಶೇಷ ಅತಿಥಿಯಾಗಿ ಹಾಜರಾಗಬೇಕೆಂದು ನಿರ್ಧರಿಸಿದ್ರು. ಹಬ್ಬದ ದಿನ Navya Nair ತಮ್ಮದೇ ರೀತಿಯಲ್ಲಿ ತಯಾರಾಗಿದ್ದರು. ತಮ್ಮ ತಲೆಯಲ್ಲಿ ಮುಡಲು ಸುಗಂಧಮಯ ಮಲ್ಲಿಗೆ ಹೂಗಳನ್ನು ತಂದಿದ್ರು. ದಕ್ಷಿಣ ಭಾರತದ ಮಹಿಳೆಯರಿಗೆ ಹೂವಿನ ಅಲಂಕಾರ ಅಂದ್ರೆ ಅದು ಒಂದು ಸಂಪ್ರದಾಯ. ವಿಶೇಷವಾಗಿ ಓಣಂ ಹಬ್ಬದ ಸಂದರ್ಭದಲ್ಲಿ ಇದು ಹೆಚ್ಚಿನ ಅರ್ಥ ಪಡೆಯುತ್ತೆ. ವಿಮಾನ ನಿಲ್ದಾಣದಲ್ಲಿ ನಡೆದ ಅಪ್ರತೀಕ್ಷಿತ ಘಟನೆ. Navya Nair ಮೆಲ್ಬೋರ್ನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಾಗ ಸಾಮಾನ್ಯ ಭದ್ರತಾ ತಪಾಸಣೆ ಪ್ರಕ್ರಿಯೆಯಂತೆ ಅಧಿಕಾರಿಗಳು ಅವರ ಬ್ಯಾಗನ್ನು ಪರಿಶೀಲಿಸಿದರು. ಅಲ್ಲಿಂದಲೇ ನೋಡಿ ಕತೆ ತಿರುವು ಪಡೆದುಕೊಂಡಿದ್ದು. ಅವರ ಲಗೇಜ್ನಲ್ಲಿದ್ದ ಸುಮಾರು ಹದಿನೈದು ಸೆಂಟಿಮೀಟರ್ ಉದ್ದದ ಹೊಸ ಮಲ್ಲಿಗೆ ಹೂವುಗಳು ಅಧಿಕಾರಿಗಳ ಗಮನಕ್ಕೆ ಬಂದವು. ತಕ್ಷಣವೇ ಅಧಿಕಾರಿಗಳು ಅವರನ್ನ ಅಡ್ಡಗಟ್ಟಿ ಆಸ್ಟ್ರೇಲಿಯಾದ ಜೈವ ಭದ್ರತಾ ನಿಯಮ ಉಲ್ಲಂಘನೆ ಪ್ರಕರಣ ದಾಖಲಿಸಿದರು. ಅಂದ್ರೆ Biosecurity violation case. ದಂಡದ ಮೊತ್ತ ತಿಳಿದಾಗ ಬಂದ ಶಾಕ್. ಅವರು ಕೇವಲ ಹೂವನ್ನು ತಂದಿದ್ರು ಎನ್ನುವುದು Navya Nair ಅವರ ಅಭಿಪ್ರಾಯ. ಆದರೆ ಅಧಿಕಾರಿಗಳು ನಿಯಮ ಉಲ್ಲಂಘನೆಯ ತೀವ್ರತೆಯನ್ನು ವಿವರಿಸಿ ಅವರಿಗೆ ಸುಮಾರು ಒನ್ ಪಾಯಿಂಟ್ ಟೂ ಫೈವ್ ಲಕ್ಷ ರೂಪಾಯಿ ದಂಡ ವಿಧಿಸಿದರು. ಸಣ್ಣ ತುಂಡು ಹೂವು, ಆದರೆ ಲಕ್ಷಾಂತರ ದಂಡ. ಈ ಸಂಗತಿ ಅಲ್ಲಿದ್ದ ಎಲ್ಲರನ್ನೂ ಕೂಡ ಆಶ್ಚರ್ಯಕ್ಕೊಳಪಡಿಸಿತು. ನಟಿಯ ಭಾವನೆಗಳು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಬಳಿಕ ನಟಿ Navya Nair ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದು ಹೀಗೆ: ನನ್ನ ತಂದೆ ಕೊಚ್ಚಿಯಲ್ಲಿ ಹೂವನ್ನು ತಂದಿದ್ರು. ಅದನ್ನ ಎರಡು ಭಾಗಗಳಾಗಿ ಹಂಚಿ ಒಂದು ಭಾಗವನ್ನ ತಲೆಯಲ್ಲಿ ಮುಡಿದುಕೊಂಡಿದ್ದೆ, ಇನ್ನೊಂದು ಭಾಗವನ್ನ ನನ್ನ ಬ್ಯಾಗ್ನಲ್ಲಿ ಇಟ್ಟುಕೊಂಡಿದ್ದೆ. ಆದರೆ ಆ ಹೂವು ನನಗೆ ಇಷ್ಟು ದೊಡ್ಡ ಸಮಸ್ಯೆ ತರುತ್ತದೆ ಎಂಬುದು ನನಗೆ ಕನಸಿನಲ್ಲೂ ಊಹಿಸಿರಲಿಲ್ಲ ಎಂದು ಅವರೇ ಹೇಳಿದ ಮಾತು.
ನಿಯಮದ ಹಿಂದೆ ಇರುವ ಗಂಭೀರ ಕಾರಣ. ಆಸ್ಟ್ರೇಲಿಯಾದಲ್ಲಿ ವಿದೇಶಗಳಿಂದ ತರುವ ಹೂ, ಹಣ್ಣು, ತರಕಾರಿ, ಬೀಜ, ಸಸ್ಯಗಳು ಇವುಗಳ ಮೇಲೆ ಅತ್ಯಂತ ಕಠಿಣ ನಿಯಮಗಳಿವೆ. ಏಕೆಂದರೆ ಇವುಗಳಿಂದ ದೇಶದ ಕೃಷಿ, ಪರಿಸರ ಹಾಗೂ ಪ್ರಾದೇಶಿಕ ಸಸ್ಯ ಜೀವಿಗಳಿಗೆ ಅಪಾಯ ಉಂಟು ಮಾಡುವ ಭೀತಿ ಇರುತ್ತೆ. ಅದೇ ಕಾರಣದಿಂದ ಹಸಿರು ಹೊಸ ಹೂಗಳನ್ನು ತರಲು ಅವಕಾಶವಿಲ್ಲ. Navya Nair ತಂದುಕೊಂಡಿದ್ದು ಒಣ ಹೂವಲ್ಲ, ಹೊಸ ಮಲ್ಲಿಗೆ ಹೂಗಳು. ಇದರಿಂದಲೇ ನಿಯಮ ಉಲ್ಲಂಘನೆ ನಡೆದಿದೆ ಎಂಬುದು ಅವರ ವಾದ. ಮರೆಯಲಾಗದ ಅನುಭವ. Navya Nair ಅವರ ಉದ್ದೇಶ ಸರಳ ಸಂಪ್ರದಾಯ ಪಾಲನೆ. ಆದರೆ ಅವರ ಅನುಭವದಲ್ಲಿ ಅಚ್ಚರಿಯ ಜೊತೆಗೆ ಪಾಠವಿತ್ತು. ಸಂಪ್ರದಾಯ ಮತ್ತು ಕಾನೂನು ನಡುವಿನ ಸಮತೋಲನ ಎಷ್ಟು ಮುಖ್ಯವೋ ಅದನ್ನು ಈ ಘಟನೆ ನೆನಪಿಸಿದೆ ಎಂದು ಹೇಳಬಹುದು. ಓಣಂ ಹಬ್ಬದ ಸಂಭ್ರಮಕ್ಕೆ ಹೋದ Navya Nair ಅವರಿಗೆ ಆ ದಿನ ಮಲ್ಲಿಗೆ ಹೂವು ಸುಗಂಧ ನೀಡಲಿಲ್ಲ, ಬದಲಾಗಿ ಕಹಿ ನೆನಪು ಕೊಟ್ಟಿತ್ತು ಅನ್ನೋದೇ ವಿಪರ್ಯಾಸ. ಈ ಕಥೆಯಿಂದ ನಾವು ಏನ್ ತಿಳಿದುಕೊಳ್ಬಹುದು ಅಂತ ಹೇಳಿದ್ರೆ, ನಾವು ಯಾವುದೇ ಒಂದು ದೇಶಕ್ಕೆ ಹೋಗ್ಬೇಕು ಅಂದ್ಕೊಂಡ್ರೆ it's very important to know the immigration policy of foreigners. ಅಂದ್ರೆ ವಿದೇಶಿಯರ ವಲಸೆ ನೀತಿಗಳನ್ನ ಖಂಡಿತವಾಗಿಯೂ ತಿಳಿದುಕೊಳ್ಬೇಕು. ಇಲ್ಲದೆ ಹೋದರೆ ಇಂತಹ ಪರಿಸ್ಥಿತಿಗಳನ್ನ ಎದುರಿಸಬೇಕಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.